ನೆನ್ಸ್ಕೊಳ್ಳೋಕ್ಕೆ ಬಿಗ್ ಬಾಸ್ ಒಂದೇ ತುಂಬ ಕಳೆದಿದ್ದು.
ಸಮಯ ಯಾವ್ದು
ಬಿಗ್ ಬಾಸ್ ಇಬ್ಬರು ಒಟ್ಟಿಗೆ ಇದ್ದಿದ್ದು, ಸುಮಾರು ಎರಡು ವಾರ ಎರಡು ವಾರ ಒಟ್ಟಿಗೆ ಇದ್ದಿದ್ದು.
ಮಾತಾಡಿರುವಂಥದ್ದು ಯಾವ್ದಾದ್ರು?
ಮಾತಾಡಿದ್ದು ಮೊನ್ನೆ ಸಿನಿಮಾ ನೈಂಟಿ ಅಂತ ಒಂದು ಮಾಡಿದ್ವಿ ಕಾರ್ಯಕ್ರಮ, ವರ ತೊಂಬತ್ತು ವರ್ಷದ ಕಾರ್ಯಕ್ರಮ. ಆ ಸಮಯಕ್ಕೆ ಬಂದಾಗ ವ್ಯವಸ್ಥೆ ಮಾಡ್ಕೊಂಡಿದ್ದು. ಸೊ ಅದರಿಂದ ಅವರ ಆತ್ಮಕ್ಕೆ ಪರಿವರ್ತನಾ ಪೂರ್ವಕಕ್ಕೆ ಶಾಂತಿ ಸಿಗಲಿ ಅಂತ ಒಂದು ವ್ಯವಸ್ಥೆ. ಅದರಿಂದ ಆರೋಗ್ಯ ಎಷ್ಟೋ ಜನ ಹದಗೆಟ್ಟೋದ್ರು ಶನಿಯಿಂದನೇ ಕಾರಣ. ಒಂದು ವೈಟ್ ಪ್ಯಾಚಸ್ ಬರೋದಾಗಲಿ ಅಥವಾ ಯಾವುದೇ ಕಾರಣಕ್ಕೂ ಶನೇಶ್ವರನಿಗೆ ಮುಖಾಂತರವಾಗಿ ಬರ್ತಕ್ಕಂಥದ್ದು Cancer ಅಂತ. ಕೆಲವರು ಹೊರಬರ್ತಾರೆ, ಕೆಲವರು ಹೊರಗಡೆ ಬರೋಕ್ಕೆ ಸಾಧ್ಯವೇ ಆಗಲ್ಲ. ಆಮೇಲೆ ಒಳ್ಳೆ ನಿರೂಪಕಿಯಾಗಿರ್ತಕ್ಕಂಥದ್ದು, ಗಂಡ ಹೆಂಡತಿ ಅನ್ಯೋನ್ಯತೆ, ಒಂದು ಪಾಸಿಟಿವ್ ನೆಗೆಟಿವ್ is always ಭಾಳ ಚೆನ್ನಾಗಿ ಬಾಂಡಿಂಗ್ ಇರುತ್ತೆ ಅಂತೀವಿ. ಹಾಗೆ ಇವಳು ಎಷ್ಟು ಮಾತಾಡೋಳು, ಯಜಮಾನ್ರು ಅಷ್ಟೇ ಮಾತು ಕಮ್ಮಿ ಆಗ್ತಿದ್ರು. ಆರ್ಕಿಟೆಕ್ಚರ್ ಅವರಿಬ್ಬರೂ ಸೊ ಒಬ್ಬರು ಒಬ್ರಿಗೊಬ್ರು ಬಿಟ್ಕೊಡ್ತಿರಲ್ಲ, ತುಂಬ ಸಂತೋಷವಾಗಿ ಅನ್ಯೋನ್ಯತೆ ಇದ್ದರು. ಪಾಪ ಇವಾಗ ಅವ್ರಿಗೇನು ಅಂದರೆ ಒಂದು ಸಂತಾನ ಅಭಿವೃದ್ಧಿ ಇಲ್ಲದೇ ಇರೋದ್ರಿಂದ ಅದೊಂದು ಬೇಜಾರು. ಮಕ್ಕಳ ಜೊತೆಗೆ ಬರೋ ಗಿಡಗಳನ್ನೆಲ್ಲ ನೋಡ್ಕೊತಾ ಇದ್ದಿದ್ದು. ಸೊ ಆ ಗಿಡಗಳನ್ನೇ ಮಕ್ಕಳ ಥರ ನೋಡ್ಕೊಂಡಿದ್ದರಿಂದ ಇಬ್ಬರ ಒಂದು ಅನ್ಯೋನ್ಯತೆ, ಒಬ್ರಿಗೊಬ್ರು ಇವಳು ಅವಳ ಮಗು ಥರ ನೋಡ್ಕೊಳ್ಳೋರು, ಅವ್ರು ಇವ್ರಿಗೆ ಮಗು ಥರ ನೋಡ್ಕೊಳ್ಳೋರು. ಸೊ ಅಂಥ ಒಂದು ಇದರಲ್ಲಿ ಪಾಪ ಏಕಾಂತ ಆಗ್ಬಿಟ್ರಲ್ಲ ನಾಗರಾಜು ಅಂತ ಅದೊಂದು ವ್ಯಥೆ ಆಗುತ್ತೆ. ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮುಖಾಂತರ
ಆ- ಆರೋಗ್ಯ ಸಮಸ್ಯೆ ಇದ್ದಿದ್ದು ನಿಮ್ಮ ಹತ್ರ ಆ ನೋವನ್ನು ಹಂಚ್ಕೊಂಡಿದ್ರು?
ಖಂಡಿತ ಹಂಚ್ಕೊಂಡಿದ್ವಿ. ಯಾವಾಗಾರು ಯಾರ ಹತ್ರ ಹೇಳ್ಕೊಂಡಿದ್ದು ಅಂದರೆ ಯಜಮಾನರು ಬಿಟ್ಟರೆ ಕೆಲವು ಆಪ್ತರು, ಬಿ ಆರ್ ಛಾಯಾ ಅವರಿಬ್ಬರು ತುಂಬ ಕ್ಲೋಸು ಇಬ್ಬರು, ಅವ್ರುಗಳ ಹತ್ರ ಕೆಲವ್ರು ಹೇಳ್ಕೊಂಡ್ರು, ನನ್ನ ಹತ್ರ ಹೇಳ್ಕೊಂಡ್ರು. ಅರುಣ್ ಸಾಗರು ನಾನು ಎಲ್ಲ ಒಟ್ಟಿಗಿದ್ದಾಗ ಸಮಯಕ್ಕೆ ನನಗೂ ಹೇಳ್ಕೊಂಡಿದ್ದು. ಅಂದರೆ ಮಧ್ಯದಲ್ಲಿ ಯಾವಾಗಾರು ಕರೆ ಮಾಡಿ ಈ ಥರದ್ದು ಯಾವ್ದಾರು ಆಧ್ಯಾತ್ಮ ಮಾಡಿದಾಗ ಯಾವ್ದಾರು ಕ್ಷೇತ್ರಕ್ಕೆ ಹೋಗ್ತೀವ ಅಂತ ಕೇಳ್ತಿದ್ರು. ಆ ಕ್ಷೇತ್ರ ಇಂಥದ್ದಕ್ಕೆ ಇದೆ ಪರಿಹಾರ ಅಂತ ಕೇಳ್ತಿದ್ವಿ. ಸೊ ಆ ಕ್ಷೇತ್ರಕ್ಕೂ ಭಾಳಷ್ಟು ಜನ ಹೋಗಿ
ಎಷ್ಟು ದಿನಗಳ ಮೊದಲು ಗೊತ್ತಿತ್ತು ಸರ್ ನಿಮ್ಗೆ?
ನನಗೊಂದು ಎರಡು ವರ್ಷಕ್ಕೆ ಮೊದಲೇ ಗೊತ್ತಿತ್ತು. ಎರಡು ವರ್ಷ ಎರಡು ಮುಕ್ಕಾಲು ವರ್ಷದಿಂದ ಒದ್ದಾಡಿದ್ರು. ಬಟ್ ಎರಡು ವರ್ಷಕ್ಕೆ ಮೊದಲು ಇಂಥ ಸಮಯಕ್ಕೆ ಅಂತ ಒಂದೆರಡು ಕ್ಷೇತ್ರನೂ ಹೇಳಿದ್ದೆ. ಮಿಕ್ಕಿದ್ದು ದೈವ ಇಚ್ಛೆ ಅಂತ ಬೇರೆ ಇರುತ್ತಲ್ಲ, ಅದಕ್ಕೆ.